ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 74. ಭಾವ, ನಾನು ದಿನೇಶ್ ಮಾತಾಡ್ತಾ ಇರೋದು ಅಂತ ಮಾತು ಶುರು ಮಾಡಿದ್ರು. ಗೊತ್ತಾಯ್ತು, ಹೇಳು ದಿನೇಶ್ ಅಂದರು ಚಂದ್ರಪಾಲ್. ಭಾವ, ಅದು ರತ್ನ ಕಾಲ್ ಮಾಡಿದ್ಲು, ಏನೋ ತಿಳಿದೆ ಮಣ್ಣು ತಿನ್ನೋ ಕೆಲಸ ಮಾಡಿದಾಳೆ ಭಾವ, ದಯವಿಟ್ಟು ಇದೊಂದು ಬಾರಿ ಕ್ಷಮಿಸಿ, ಅವರಿಗೆ ನಿಮ್ಮ ಮನೇಲಿ ಇರೋದಕ್ಕೆ ಅವಕಾಶ ಮಾಡಿಕೊಡಿ ಭಾವ, ಇನ್ನು ಮುಂದೆ ಈ ರೀತಿ ಆಗದೇ ಇರೋ ಹಾಗೆ ನಾನು ಬುದ್ಧಿ ಹೇಳ್ತೀನಿ ಹೇಳಿದ್ರು ದಿನೇಶ್. ಇನ್ನೂ ಏನಾದರೂ ಮಾತಾಡೋದು ಬಾಕಿ ಇದೆಯಾ ದಿನೇಶ್ ಕೇಳಿದ್ರು ಚಂದ್ರಪಾಲ್. ಭಾವ, ಅದು ಅಂತ ಹೇಳಿದ್ರು ದಿನೇಶ್. ನೋಡು ದಿನೇಶ್, ನನ್ನ ತಂಗಿಯವಳು, ನಾನು ಕುಡಿದು ಬಿಟ್ಟ ಎದೆ ಹಾಲನ್ನು ಕುಡಿದು ಬೆಳೆದೋಳು. ನೀನು ಕೂಡ ಏನೋ ಬಿಸ್ನೆಸ್ ಮಾಡ್ತೀನಿ ಅಂತ ಆಸ್ಟ್ರೇಲಿಯಾಗೆ ಹೋಗಿ ಇಷ್ಟು ವರ್ಷ ಆಯಿತು. ಒಂದೇ ಒಂದು ದಿನಕ್ಕಾದರೂ ನಿನ್ನ ಹೆಂಡತಿ ಮಗಳು ಹೇಗಿದ್ದಾರೆ ಅಂತ ನೋಡೋಕೆ ಇಂಡಿಯಾಗೆ ಬಂದಿದ್ದೀಯಾ ಹೇಳು? ಸರಿ, ನೀನು ಹೋದಾಗಿಂದ ನಿನ್ನ ಹೆಂಡ್ತಿಗಾಗಲಿ ಮಗಳಿಗಾಗಲಿ ಖರ್ಚಿಗೆ ದುಡ್ಡನ್ನು ಕೊಟ್ಟಿದ್ದೀಯಾ? ನಿನ್ನ ಮಗಳನ್ನು ನಿನ್ನ ಹೆಂಡ್ತಿನ ನಾನು ನನ್ನ ಮನೆಯಲ್ಲಿಟ್ಕೊಂಡು ಸಾಕ್ತಿದ್ದೀನಿ. ನಿನ್ನ ಫ್ಯಾಮಿಲಿಗೆ ಖರ್ಚು ಮಾಡಿರೋ ದುಡ್ಡು ನನಗೆ ಸಾಸಿವೆ ಕಾಳಿಗೆ ಸಮ. ಆದರೂ ಒಬ್ಬ ಗಂಡನಾಗಿ ನೀನು ನಿನ್ನ ಕರ್ತವ್ಯ ಮಾಡಿದ್ದಾದರೂ ಏನು? ರತ್ನ ಓದಿದಾಳೆ ಅಂತ ನನ್ನ ಕಂಪ್ನಿಲಿ ಕೆಲಸ ಕೊಟ್ಟರೆ ಅಲ್ಲೂ ಅವಳ ಅಂಡರ್ನಲ್ಲಿ ಕೊಟ್ಟಿರೋ ಕೆಲವೊಂದು ಕಂಪನಿನ ಯಾರ ಅನುಮತಿನೂ ಇಲ್ಲದೆ ಚಾರ್ವಿ ಕೈಗೆ ಕೊಡೋಕೆ ಮುಂದಾಗಿದ್ದಾಳೆ. ಇದೆಲ್ಲ ನಿನಗೆ ಹೇಳಿದಾರಾ ಅಂತ ಕೇಳಿದ್ರು ಚಂದ್ರಪಾಲ್. ಅವರು ಕೇಳ್ತಾ ಇರೋ ಒಂದೊಂದು ಪ್ರಶ್ನೆಗಳಿಗೂ ಕೂಡ ದಿನೇಶ್ ಗೊತ್ತಿರೋದೇ ಆಗಿತ್ತು. ಯಾಕಂದರೆ ಇದಕ್ಕೆಲ್ಲ ಅವನೇ ತಾನೇ ಸೂತ್ರಧಾರಿ. ಗೊತ್ತು ಭಾವ, ತಪ್ಪು ಮಾಡಿದ್ದಾರೆ ಅಂದಮೇಲೆ ಹೇಳ್ದೇ ಇರ್ತಾಳ. ಆದರೆ ಇದೊಂದು ಬಾರಿ ನನಗೋಸ್ಕರ ರಾಜವಂಶಿ ಬಂಗ್ಲೆಯಲ್ಲಿ ಅವರು ಆರೇ ಆರು ತಿಂಗಳು ಇರೋಕ್ಕೆ ಜಾಗ ಕೊಡಿ ಸಾಕು. 6 ತಿಂಗಳು ಮುಗಿದ ಮೇಲೆ ಒಂದು ದಿನ ಕೂಡ ಅವರು ಅಲ್ಲಿರೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿದ್ರು ದಿನೇಶ್. ಗಟ್ಟಿ ನಿರ್ಧಾರ ಮಾಡಿದ್ದ ಚಂದ್ರಪಾಲ್ ಅವರು, ಇನ್ನು 6 ತಿಂಗಳು ಅವರನ್ನು ನಾನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ದಿನೇಶ್. ಹೇಗಿದ್ರೂ ನಿನಗೂ ನಿನ್ನ ತಮ್ಮನ ಮನೆ ಅಂತ ಇದೇ ಊರಲ್ಲಿ ಇದೆ ಅಲ್ವಾ, ಅಲ್ಲಿಗೆ ಹೋಗೋಕೆ ಹೇಳು, ಆದರೆ ನನ್ನ ಮನೇಲಿ ಮಾತ್ರ ಜಾಗ ಇಲ್ಲ ಅಂತ ಹೇಳಿದವರು ದಿನೇಶ್ಗೆ ಮಾತಾಡೋಕೆ ಅವಕಾಶ ಕೊಡದೆ ಕಾಲ್ ಕಟ್ ಮಾಡಿದ್ರು. ರೆಸ್ಟೋರೆಂಟ್ನಲ್ಲಿ ಊಟ ಮುಗಿಸಿದ ಸೌರಭ್, ದುಷ್ಯಂತ್ ಮತ್ತು ಧೃತಿ ಅಲ್ಲಿಂದ ಹೊರಟರು. ಸರ್, ನಾನಿನ್ನು ಹೊರಡ್ತೀನಿ ಹೇಳಿದ್ಲು ಧೃತಿ. ಅವಳು ಸೌರಭ್ ಕಡೆನೇ ನೋಡ್ತಾ ಹೇಳಿದ್ಲು. ಆದರೆ ಎಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅಂತ ತಿಳಿದೇ ಇರೋ ಸೌರಭ್, ಏನಿದು ಧೃತಿ, ಹೇಗೂ ನಮ್ಮ ಮನೆ ದಾರಿನೇ ಅಲ್ವಾ, ದುಷ್ಯಂತ್ ಮನೆ ಕೂಡ ಇರೋದು, ಆನ್ the way, ನನ್ನ ಬಿಟ್ಟು ನೀವು ಹೊರಡಿ ಅಂತ ಹೇಳ್ದ. ತಾನು ಏನು ಮಾತಾಡಿದೆ ಅಂತ ತಿಳಿದು ನಾಲ್ಗೆ ಕಚ್ಕೊಂಡ್ಲು ಧೃತಿ.
ಕಾರಲ್ಲಿ ಕೂತ್ಕೊಂಡಿದ್ದ ಮೂರೂ ಜನನೂ ಸೌರಭ್ನನ್ನು ಬಿಡೋಕೆ ಅವನ ಮನೆ ಕಡೆ ಹೊರಟರು. ಸೌರಭ್ಗೆ ಇನ್ನಷ್ಟು ಹೊತ್ತು ಧೃತಿ ಜೊತೆ ಸಮಯ ಕಳೆಯೋ ಆಸೆ. ಆದರೆ ದುಷ್ಯಂತ್ನ ಮನಸ್ಸು ಈಗ ಸರಿ ಇಲ್ಲದೆ ಇರೋವಾಗ ನಾನು ಮಾತ್ರ ನನ್ನ ಪ್ರೀತಿನ ಅವನ ಎದುರಲ್ಲಿ ಅನುಭವಿಸೋದು ಸರಿ ಕಾಣೋದಿಲ್ಲ ಅಂತ ಅಂದ್ಕೊಂಡೋನು ಅವರ ಮನೆಗೆ ಕರೆದ. ಈ ಸರ್ತಿ ದುಷ್ಯಂತ್ ಧೃತಿಯ ಓದಿನ ಕಾರಣ ಹೇಳಿ ಅಲ್ಲಿಂದ ಹೊರಟ. ಸ್ವಲ್ಪ ದೂರ ಕಾರ್ ಡ್ರೈವ್ ಮಾಡಿದೋನು ಕಾರ್ ನಿಲ್ಲಿಸ್ದ ದುಷ್ಯಂತ್. ಯಾಕೆ ಅಂತ ಧೃತಿ ಗೊಂದಲದಲ್ಲೇ ದುಷ್ಯಂತ್ನನ್ನು ನೋಡಿದ್ಲು. ಏನು ಮೇಡಮ್ಗೆ ನಾನು ಡ್ರೈವರಾ, ಮುಂದೆ ಬಂದು ಕೂರು ಅಂತ ಅಂದ. ಅವನ ಮಾತು ಮೊದಲಿನಂತೆ ಗತ್ತಲ್ಲಿ ಇರಲಿಲ್ಲ, ಹಾಗಂತ ಮೃದುವಾಗಿ ಕೂಡ ಇರಲಿಲ್ಲ. ತನ್ನ ಸ್ವಾಭಿಮಾನವನ್ನು ಬಿಟ್ಟುಕೊಡದ ಧೃತಿ, ಪರವಾಗಿಲ್ಲ ಸರ್, ಊಟ ಕೊಡಿಸಿ ನನ್ನನ್ನು ಇಲ್ಲಿವರೆಗೂ ಡ್ರಾಪ್ ಮಾಡಿದ್ದಕ್ಕೆ ತುಂಬ thanks, ನಾನು ಬಸ್ಸಲ್ಲಿ ಹೋಗ್ತೀನಿ ಅಂತ ಕಾರಿಂದ ಇಳಿಯೋಕೆ ನೋಡಿದ್ಲು. ಆದರೆ ಅಷ್ಟು ಈಸಿಯಾಗಿ ಅವಳನ್ನು ಹೋಗೋಕೆ ಬಿಡ್ತಾನ ದುಷ್ಯಂತ್? ಕಾರ್ ಡೋರ್ ಲಾಕ್ ಆಗಿತ್ತು. ಲಾಕ್ ಹಾಕಿರೋ ಬಾಗಿಲನ್ನು ನೂಕುತ್ತಾ ವ್ಯರ್ಥ ಪ್ರಯತ್ನ ಮಾಡ್ತಿದ್ಲು. ಸರ್ ಪ್ಲೀಸ್ ಡೋರ್ ಓಪನ್ ಮಾಡಿ, ನಾನು ಹೋಗಬೇಕು ಕೇಳ್ಕೊಂಡ್ಲು ಧೃತಿ. ಆಗ ದುಷ್ಯಂತ್ ತಾನೇ ಕಾರಿಂದ ಇಳ್ದೋನು ಧೃತಿ ಕೂತಿದ್ದ ಕಡೆ ಕಾರಿನ ಡೋರ್ ಓಪನ್ ಮಾಡಿ ಅವಳ ಕೈ ಹಿಡಿದು ಅವನೇ ಮುಂದಿನ ಸೀಟಲ್ಲಿ ಕೂರಿಸಿ ಮತ್ತೆ ಲಾಕ್ ಮಾಡ್ದ. ಧೃತಿಗೆ ಎಲ್ಲವೂ ಅಯೋಮಯವಾಗಿತ್ತು. ಯಾವಾಗಲೂ ನನಗೆ ಚುಚ್ಚಿ ಮಾತಾಡಿ ಹಂಗಿಸ್ತಾ ಇದ್ದವರು ಇವತ್ತು ನಾನಾಗಿ ನಾನೇ ಅವರಿಂದ ದೂರ ಹೋಗ್ತಾ ಇದ್ದೀನಿ ಅಂದರೂ ಬಿಡ್ತಾ ಇಲ್ವಲ್ಲ ಅಂತ ಅಂದ್ಕೊಂಡ್ಲು. ನೋಡು ಧೃತಿ, ಈ ರೀತಿಯೆಲ್ಲ ಆಡಬೇಡ. ನನಗೆ ನಿನ್ನನ್ನು ಕೂರಿಸ್ಕೊಂಡು ಊರು ತುಂಬ ಮೆರವಣಿಗೆ ಮಾಡೋ ಆಸೆ ಅಂತೂ ಇಲ್ಲ. ನನಗೆ ನಿನ್ನ ಮೇಲೆ ಯಾವ ಫೀಲಿಂಗ್ಸ್ ಕೂಡ ಇಲ್ಲ. ನಾನು ನಿನಗೆ ಒಂದು thanks ಹೇಳಬೇಕಿತ್ತು, ಹಾಗೆ ನಿನ್ನ ಹತ್ರ ಕೆಲವೊಂದು ವಿಷಯ ಮಾತಾಡಬೇಕಿತ್ತು, ಅದಕ್ಕೆ ನಿನ್ನನ್ನು ಮುಂದೆ ಕರೆದಿದ್ದು ಅಷ್ಟೇ ಅಂತ ಅಂದೋನು ಕಾರ್ ಡ್ರೈವ್ ಮಾಡ್ದ. ನನ್ನ ಹತ್ರ ಮಾತಾಡೋಕೆ ನಿಮಗೇನಿದೆ ಸರ್ ಕೇಳಿದ್ಲು ಧೃತಿ. ಓಹ್ ಪರವಾಗಿಲ್ವೇ, ಮೇಡಮ್ಗೆ ಒಂದು ವಾರ ನನ್ನ ಮನೆಯಲ್ಲಿ ಇಲ್ಲದೇ ಇದ್ದಿದ್ದಕ್ಕೆ ತುಂಬ ಧೈರ್ಯ ಬಂದಿರೋ ಹಾಗಿದೆ ಹೇಳ್ದ ದುಷ್ಯಂತ್. ಯಾರ ಮನೆ ಹಂಗಿನ ಅನ್ನದಲ್ಲೂ ಬದುಕ್ತಾ ಇಲ್ವಲ್ಲ ಸರ್, ಅದಕ್ಕೆ ಅಂತ ಅಂದ್ಕೊಳ್ಳಿ ಹೇಳಿದ್ಲು ಧೃತಿ. ಸಡನ್ನಾಗಿ ಕಾರ್ ಬ್ರೇಕ್ ಹಾಕ್ದ ದುಷ್ಯಂತ್. ಅವಳನ್ನು ಒಂದು ಸರ್ತಿ ನೋಡ್ದ. ಆದರೆ ಅವಳ ಮುಖದಲ್ಲಿ ಯಾವ ಭಾವವೂ ಕಾಣಿಸ್ಲಿಲ್ಲ ಅನ್ನೋದಕ್ಕಿಂತ ಅವನು ಗುರುತಿಸೋಲ್ಲಿ ಸೋತಿದ್ದ. ಅದ್ರ ಬದಲಾಗಿ ಅವಳಲ್ಲಿದ್ದ ಆತ್ಮಸ್ಥೈರ್ಯ ಕಂಡಿತು ಅವನಿಗೆ. ಯಾಕೆ ಸರ್, ನಾನು ಹೇಳಿದ್ರಲ್ಲಿ ತಪ್ಪೇನಿದೆ? ಯಾರದ್ದಾದರೂ ಹಂಗಿನಲ್ಲಿ ಇದ್ದರೆ ಅಲ್ವಾ ನಾವು ಅವರಿಗೆ ಹಂಚ್ಕೊಂಡು ಬದುಕಬೇಕು. ಅದರ ಬದಲು ನಾವು ಸ್ವತಂತ್ರವಾಗಿ ಬದುಕ್ತಾ ಇರೋವಾಗ ಯಾರ ಮಾತಿಗೆ ನಾನು ಯಾಕೆ ಹೆದರಬೇಕು ಅಲ್ವಾ ಸರ್ ಹೇಳಿದ್ಲು ಧೃತಿ.
ಅವಳ ಮಾತಿಗೆ ಸ್ವಲ್ಪ ಸುಧಾರಿಸ್ಕೊಂಡೋನು ಕಾರ್ ಡ್ರೈವ್ ಮಾಡುತ್ತಾ, ನೀನು ಹೇಳೋದು ನಿಜ, ಆದರೆ ಈಗ ಅದೆಲ್ಲ ಬೇಡ. ನಾನು ನಿನಗೆ thanks ಹೇಳಬೇಕು. ಸೊ ಚಾರ್ವಿ ಜೊತೆ ನನ್ನ ಮದುವೆ ಆಗದೇ ಇದ್ದಿದ್ದಕ್ಕೆ ನಿನ್ನ ಗೆಳೆಯ ಸಂಕೋಚ್ ಕಾರಣ. ನಾವು ಮಡಿಕೇರಿಗೆ ಹೋದಾಗ ನನ್ನ ಮತ್ತು ಚಾರ್ವಿ ನಡುವೆ ಆಗದೇ ಇರೋ ವಿಷಯವನ್ನು ಹೇಳ್ದ. ಆದರೆ ಆ ಚಾರ್ವಿಗೂ ನನ್ನಿಂದ ಏನೂ ಆಗೇ ಇರಲಿಲ್ಲ. ಆದರೆ ಎಲ್ಲನೂ ಆಗೇ ಹೋಗಿದೆ ಅನ್ನೋ ಹಾಗೆ ಆ ಚಾರ್ವಿ ನಟಿಸಿದ್ಲು. ನಾನು ಕೂಡ ಅದನ್ನು ಹಿಂದೆ ಮುಂದೆ ಯೋಚನೆ ಮಾಡದೆ ಒಂದು ಹುಡುಗಿ ತನ್ನ ಶೀಲದ ವಿಚಾರದಲ್ಲಿ ಸುಳ್ಳು ಹೇಳೋದಿಲ್ಲ ಅನ್ನೋ ನಂಬಿಕೆ ಮೇಲೆ ನಿನ್ನ ಮುಖಾಂತರ ನನ್ನ ಮತ್ತು ಅವಳ ಮದುವೆ ನಡಿಬೇಕು ಅಂತ ಅಂದ್ಕೊಂಡೆ. ನನ್ನ ಮತ್ತು ಚಾರ್ವಿ ಮದುವೆ ಆಗೋದಕ್ಕೆ ನನ್ನ ಅಪ್ಪ ಅಮ್ಮ ಒಪ್ಪೋದಿಲ್ಲ ಅಂತ ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕೆ ಅವರಿಗಿಷ್ಟ ಆದ ಸೊಸೆ ನೀನು ಅಲ್ವಾ, ಅವರು ನಿನ್ನ ಮಾತಿಗೆ ಇಲ್ಲ ಅನ್ನೋದಿಲ್ಲ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ನಿನ್ನ ಮುಖಾಂತರ ಈ ಮದುವೆಗೆ ಒಪ್ಪೋ ಥರ ಮಾಡಿದೆ. ನಾನು ಅಂದ್ಕೊಂಡಂತೆ ಅವರು ಒಪ್ಪಿದ್ರೂ ಕೂಡ. ಕೊನೆಗೆ ಮದುವೆ ಮುರಿದು ಬಿತ್ತು. ಎಲ್ಲ ರೀತಿಯಿಂದನೂ ಒಳ್ಳೆಯದೇ ಆಗಿದೆ. ಇನ್ಮುಂದೆ ನನ್ನ ಜೀವನದಲ್ಲಿ ಯಾವ ಹೆಣ್ಣಿಗೂ ಪ್ರವೇಶ ಇಲ್ಲ. ನಾನು ನನ್ನ ಕಂಪ್ನಿನ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಏರ್ಸೋಕೆ ಪ್ರಯತ್ನ ಮಾಡ್ತೀನಿ. ಈ ಮದುವೆ, ಸಂಸಾರದ ಜಂಜಾಟ ಯಾವುದೂ ಬೇಡ. ಆದರೆ ನಿನ್ನ ಸ್ನೇಹಿತನಿಂದ ನನಗೆ ಒಳ್ಳೆಯದೇ ಆಗದೆ. ಅವನು ಬಂದು ನಿಜ ಹೇಳಿದ್ದಕ್ಕೆ ಇದೆಲ್ಲ ಒಂದು ಕಡೆ ಆದರೆ, ನನ್ನ ಜೀವದ ಪ್ರಶ್ನೆ ಬಂದರೆ ನೀನು ನನಗೋಸ್ಕರ, ನನ್ನ ಆಯಸ್ಸಿಗೋಸ್ಕರ, ನನ್ನಮ್ಮ ಅಪ್ಪ ಕೇಳಿಕೊಂಡ್ರು ಅಂತ ನಾನು ಕಟ್ಟೋ ತಾಳಿಗೋಸ್ಕರ ಕೊರಳ್ಕೊಟ್ಟೆ. ನನ್ನ ಆಯಸ್ಸು ವೃದ್ಧಿ ಆಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ನನಗೆ ಆಕ್ಸಿಡೆಂಟ್ ಆದಾಗ ಒಳ್ಳೆ ಕೇರ್ ಟೇಕರಾಗಿ ನನಗೆ ಆದಷ್ಟು ಬೇಗ ಹುಷಾರಾಗಿ ಓಡಾಡೋ ಹಾಗೆ ಮಾಡಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆಸ್ಪತ್ರೆಗೆ ಹೋದಾಗ ನಾನು ವೀಲ್ ಚೇರ್ ಮೇಲೆ ಇರೋ ಪರಿಸ್ಥಿತಿಯಲ್ಲಿ ಯಾರೋ ಗೂಂಡಾಗಳು ನನ್ನನ್ನು ಅಟ್ಯಾಕ್ ಮಾಡಿದಾಗ ನನಗೆ ಏನೂ ಆಗದೇ ಇರೋ ಹಾಗೆ ನೋಡಿಕೊಂಡೆ. ನನಗೆ ಬೀಳಬೇಕಾದ ಗಬ್ಬು ವಾಸನೆ ಇರೋ ನೀರು, ಕೊಳೆತ ಟೊಮ್ಯಾಟೊ, ಮೊಟ್ಟೆ ಎಲ್ಲವನ್ನು ನೀನು ನಿನ್ನ ಮೇಲೆ ಹಾಕ್ಕೊಳ್ಳೋ ಹಾಗೆ ಮಾಡಿ ಸೇಫಾಗಿ ನನ್ನನ್ನು ಮನೆಗೆ ಕರ್ಕೊಂಡು ಬಂದೆ. ಇಷ್ಟೆಲ್ಲ ಆದರೂ ಅಮಾವಾಸ್ಯೆ, ಪೌರ್ಣಮಿ, ಉಪವಾಸ, ಒಂದು ಹೊತ್ತು ದೇವಸ್ಥಾನದಲ್ಲಿ ನೆಲದ ಮೇಲೆ ಊಟ, ಹೀಗೆ ಏನೇನೋ ಮಾಡಿದೀಯ. ಆದರೆ ನೀನು ಯಾವ ದೃಷ್ಟಿಯಿಂದ ನನಗೆ ಇದನ್ನೆಲ್ಲ ಮಾಡಿದ್ಯೋ ನಂಗೆ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ನನಗೆ ಈ ಜನ್ಮದಲ್ಲಿ ನಿನ್ನ ಮೇಲೆ ಪ್ರೀತಿ ಹುಟ್ಟೋದಿಲ್ಲ. ನೀನು ಕೂಡ ಯಾವತ್ತಿಗೂ ನನ್ನ ಮೇಲೆ ಯಾವುದೇ ರೀತಿ ಆಸೆಗಳನ್ನು ಅಥವಾ ನಿರೀಕ್ಷೆಗಳನ್ನು ಇಟ್ಕೋಬೇಡ. ನಿನಗೆ ಎಷ್ಟು ದುಡ್ಡು ಬೇಕು ಕೇಳು, ಈ ಕ್ಷಣನೇ ಚೆಕ್ಕನ್ನು ಬರ್ಕೊಡ್ತೀನಿ. ಆದರೆ ಇನ್ನೆಂದಿಗೂ ನನ್ನ ಜೀವನಕ್ಕೆ ಯಾವುದಾದ್ರೂ ಮುಖಾಂತರ ಬರೋ ಪ್ರಯತ್ನ ಮಾತ್ರ ಮಾಡಬೇಡ ಹೇಳ್ದ ದುಷ್ಯಂತ್.
ಅಷ್ಟನ್ನು ಕೇಳಿಸ್ಕೊಂಡ ಧೃತಿ ಪರಿಸ್ಥಿತಿ? ಮುಂದೊಂದು ದಿನ ಅವಳು ದುಷ್ಯಂತ್ಗೆ ಮಾಡಿದ ಸೇವೆಯನ್ನು ಸ್ವತಃ ದುಷ್ಯಂತ್ ಹೇಳ್ತಾನೆ ಅಂತ ಹೇಳಿದ್ದೆ ಅಲ್ವಾ? ಅವನು ಹೇಳಿದ್ದಾಯಿತು. ಈಗ ಧೃತಿಯ ಸರದಿ. ವಾಯ್ಕೋ ಅಂತ ಮಾತಿನ ಏಟನ್ನು ಕೊಡೋಕೆ ಧೃತಿ ಸಿದ್ಧಳಾಗಿದ್ದಾಳೆ. ಎಷ್ಟೇ ಆದರೂ ಹಂಪಿ ಹುಡುಗಿ ಘಾಟಿ. ಇಷ್ಟು ದಿನ ದುಷ್ಯಂತ್ ತನ್ನ ಗಂಡ, ನಾನು ಅವ್ರ ಮನೆಯಲ್ಲಿ ಇದ್ದೆ, ಅವರ ಅನ್ನದ ಋಣ ನನ್ನ ಮೇಲಿದೆ ಅನ್ನೋ ಕಾರಣಕ್ಕೆ ಆ ಮನೆಯಲ್ಲಿ ಯಾರು ಏನೇ ಹೇಳಿದ್ರೂ ಮಾತಾಡದೆ ಮೌನ ಗೌರಿ ಹಾಗೆ ಇದ್ಲು. ಆದರೆ ಇನ್ನು ಮುಂದೆ ಹಾಗೆಲ್ಲ ಇರೋ ಹುಡುಗಿಯೇ ಅಲ್ಲ ಅವಳು. ಇನ್ನು ಮುಂದೆ ದುಷ್ಯಂತ್ ತನ್ನ ಜೀವನದ ಕರಾಳ ಸತ್ಯ ತಿಳಿಯೋ ಕಾಲ ಬರುತ್ತೆ. ಧೃತಿ ಮಾತನ್ನು ಕೇಳೋಕೆ ಸಿದ್ಧ ಆಗಿರಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಸ್ನೇಹಿತರೆ, ಕಥೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಥೆಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.